ಒಳಗೆ ರಾಜ್ಯ ಸರ್ಕಾರ ಅದನ್ನು ನಿರ್ವಹಿಸಿರುವಂಥ ರೀತಿ, ಹ್ಯಾಂಡಲ್ ಮಾಡ್ತಾ ಇರುವಂಥ ರೀತಿಯನ್ನು ನೋಡಿದ್ರೆ ಯಾರನ್ನೋ ಒಂದು ರಕ್ಷಿಸಲಿಕ್ಕೆ ಹೊರಟಿರುವಂಥದ್ದಂಗೆ ಭಾಳ ಸ್ಪಷ್ಟವಾಗಿ ಕಾಣ್ತದೆ. ಮತ್ತು ಪುಂಖಾನುಪುಂಖವಾಗಿ ಮಾಧ್ಯಮಗಳಲ್ಲಿ, ಆರೋಪಿಗಳ ಸಮೀಪವರ್ತಿಗಳಲ್ಲಿ ಭಾಳ ಸ್ಪಷ್ಟವಾಗಿ ಅವರನ್ನು ಉಲ್ಲೇಖಿಸಿ ಬರ್ತಾ ಇರುವಂಥದ್ದು, ಇದರಲ್ಲಿ ರಾಜಕಾರಣಿಗಳು ಇದ್ದಾರಂತ, ಮಂತ್ರಿಗಳಿದ್ದಾರೆ ಯಾರೋ ಒಬ್ಬೊಬ್ಬರು ಅಂತ. ಅಂದರೆ ಯಾವ ಹಂತಕ್ಕೂ ಸಹಿತ ಇವತ್ತು ರಾಜ್ಯ ಸರ್ಕಾರ ಒಂದು ದೇಶದ್ರೋಹದ ಕೆಲಸ ರೀ ಇದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ತರೋದು, ಅದು ಎಲ್ಲಿ ಹೋಗುತ್ತಂತ ಗೊತ್ತಿಲ್ಲ, ಆ ನಂತರ ಕೊಟ್ಟಂಥ ದುಡ್ಡು ಏನಾಗ್ತದಂತ ಗೊತ್ತಿಲ್ಲ, ಅದು ಯಾರಿಗೆ ಹೋಗ್ತದಂತ ಗೊತ್ತಿಲ್ಲ. ಆ ದುಡ್ಡೇನವರು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ತರ್ತಾಯಿದ್ರು, ಬಂಗಾರವನ್ನು KG ಗಟ್ಟಲೆ, ಅದನ್ನು ಎಲ್ಲಿ ಮಾರ್ತಾಯಿದ್ರು, ಅದು ಎಲ್ಲಿ ಹೋಗ್ತಾಯಿತ್ತು ಅಂದರೆ ಇದು ಏನಾದರೂ ದೇಶ ವಿರೋಧಿ ಕೃತ್ಯಗಳಿಗೆ ಬಳಕೆ ಆಗ್ತಾಯಿತ್ತಾ, ನಕ್ಸಲರಿಗೆ ಹೋಗ್ತಾಯಿತ್ತಾ, ಎಲ್ಲಿ ಹೋಗ್ತಾಯಿತ್ತು ಏನೂ ಗೊತ್ತಿಲ್ಲ. ಆದರೆ ರಾಜ್ಯ ಸರ್ಕಾರ ಮಾತ್ರ ಮನಬಂದಂತೆ ಮಾತಾಡ್ತಾರೆ. ಒಬ್ಬ ಹೇಳ್ತಾನೆ ಇದು CID ಕೊಟ್ಟಿವಿ ಅಂತ, ಇನ್ನೊಬ್ಬ ಹೇಳ್ತಾನೆ ಇಲ್ಲ EDG ತನಿಖೆ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಯಾರನ್ನು ಸಂರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದೀರಿ ನೀವು? ಮತ್ತು ಪ್ರತಿ ಸರ್ತೆ ಅವರು ಬರುವಾಗ, ಅಂದ್ರೆ ಆರೋಪಿ ಬರುವಾಗ, ಆರೋಪಿ ಹೋಗುವಾಗ ಸ್ಟೇಟ್ ಪೊಲೀಸ್ ಪ್ರೋಟೋಕಾಲ್ ಇದೆ ಅನ್ನುವಂಥದ್ದು ಎಲ್ಲ ಪತ್ರಿಕೆಯಲ್ಲಿ, ಎಲ್ಲ TVಯಲ್ಲಿ ಬರ್ತಾಯಿದೆ, ಚಾನಲ್ಗಳಲ್ಲಿ. ಯಾರು ಕೊಟ್ರು ಹಂಗಾರ? ಯಾರ ಜವಾಬ್ದಾರಿ ಇದು? ಹಾಗಾಗಿ ರಾಜ್ಯ ಸರ್ಕಾರ ಯಾರನ್ನೋ ರಕ್ಷಿಸ್ಲಿಕ್ಕೆ ಹೊರಟದ, ತನ್ನ ಮಂತ್ರಿಗಳು ಯಾರೋ ಇದ್ದಾರೆ ಇದ್ರೋಗ ಅನ್ನುವಂಥ ಗುಮಾನಿ ಏನಿದೆ, ಆ ಗುಮಾನಿಯನ್ನು ರಾಜ್ಯ ಸರ್ಕಾರದ ನಡೆಯಿಂದ ಸಿದ್ಧಗೊಳ್ತಾ ಇದೆ. ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ತನಿಖೆಯನ್ನು ಮಾಡಿಸ್ಬೇಕು.
ಮತ್ತು ಯಾವುದೇ ರೀತಿಯಾದಂಥ ಯಾರನ್ನೂ ರಕ್ಷಣೆಗೆ ತೊಡಗುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬಾರ್ದು ಮತ್ತು ರಾಜ್ಯ ಸರ್ಕಾರದಲ್ಲಿ ಇದ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥ ಮೇಲ್ನೋಟಕ್ಕೆ ಅನ್ನಿಸ್ಬಾರ್ದು.
ಸರ್, ಹೋಮ್ ಮಿನಿಸ್ಟರ್ ಹೇಳ್ತಾರೆ, ಈಗ CBI ತನಿಖೆ ಮಾಡ್ತಾ ಇದಾರಲ್ಲ, ಯಾರು ಸಚಿವರು ಇದ್ರೆ ಅವರೇ ಬಹಿರಂಗ ಇದು ಮಾಡಲಿ, ತನಿಖೆ ಮಾಡಿ ಪತ್ತೆ ಹಚ್ಚಲ್ಲ ಅನ್ನೋ ಒಂದು ಮಾತು.
ನೀವ್ಯಾಕೆ ಇದು ಮಾಡ್ತಾಯಿದ್ದೀರಿ? ಈಗ ಅದರಲ್ಲಿ CIDಗೆ ಯಾಕೆ ಕೊಟ್ಟರಿ? ತಕ್ಷಣ ಯಾಕೆ ನೀವು ಒಬ್ಬರಿಗೆ ಅಡಿಷನಲ್ ಚೀಫ್ ಸೆಕ್ರೆಟ್ರಿಗೆ ಈಗ ಕೊಟ್ಟಿದ್ದೀರಿ, ಮೊದಲು ಯಾಕೆ ಕೊಡಲಿಲ್ಲ? ನಿಮ್ಗೆ ಗೊತ್ತಿರಲಿಲ್ಲ? ಅದ್ರೊಳಗೆ ಇದೆಯೋ ಇಲ್ಲೋ ನಾನೇನೂ ಆರೋಪ ಮಾಡ್ತಾಯಿಲ್ಲ. ಆ DG ಅವ್ರ ಮಗಳು ಅನ್ನೋದೆಲ್ಲ ಪತ್ರಿಕೆಯಲ್ಲಿ ಬಂತಲ್ಲ, ಯಾರಾದರೂ ಒಬ್ಬರು ಎನ್ಕ್ವೈರಿ ಮಾಡೋದಕ್ಕೆ ಹೊಂಟ್ರೆ CID, SP, CID, IG, DG ಅವ್ರನ್ನ ಅಕಸ್ಮಾತ್ ಎನ್ಕ್ವೈರಿ ಮಾಡಬೇಕು, ಅವ್ರನ್ನ ಪ್ರಶ್ನೆ ಮಾಡಬೇಕು ಅಂದ್ರೆ ಅವ್ರನ್ನ ಮಾಡೋಕ್ಕೆ ಸಾಧ್ಯ ಇದೆ? ಹೇಳೋದು ಜವಾಬ್ದಾರಿಯಿಂದ ಮಾತಾಡ್ರಿ. ಪರಮೇಶ್ವರ್ ಅವ್ರನ್ನ ಹಿಂದೆನೂ ನಿಮ್ಮ ಬಗ್ಗೆ ನಾನು ಹೇಳಿದ್ದೀನಿ, ನೀವೊಬ್ಬ ಸಭ್ಯ ರಾಜಕಾರಣಿ ಅಂತ ನಾವು ಭಾವಿಸಿದ್ದೇವೆ. ಆ ರೀತಿ ನೀವು ಹಂಗೆ ಹೇಳಿಕೆ ಕೊಟ್ಟರೆ ಅದು ಸರಿಯಾಗಲ್ಲ. ನೀವು ಒತ್ತಡಕ್ಕೆ ಹೇಳಿಕೆ ಕೊಡಬಾರ್ದು ಅಂತನ್ನುವಂಥದ್ದು ನಮ್ಮ ಆಸೆ ಮತ್ತು ಅಪೇಕ್ಷೆ. ಯಾಕಂದರೆ ನೀವು you appear to be so far your behaviour in the public life is gentleman behaviour. ಹಾಗಾಗಿ ಇದರಲ್ಲಿ ಬರೇ ಗೃಹಮಂತ್ರಿ, ಕರ್ನಾಟಕ ಗೃಹಮಂತ್ರಿ ಅಲ್ಲ, ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಮತ್ತು ಸಂಪೂರ್ಣವಾಗಿ ಈಗ ಡಿಪಾರ್ಟ್ಮೆಂಟ್ಲ ಎನ್ಕ್ವೈರಿಗೆ ಏನು ಹಾಕಿದ್ದಾರೆ ಅಡಿಷನಲ್ ಚೀಫ್ ಸೆಕ್ರೆಟರಿ, ಅವ್ರಿಗೂ ಸ್ಟ್ರಿಕ್ಟಾಗಿ ಹೇಳಬೇಕು, ಯಾವುದೇ ಮುಲಾಜಿಗೆ ಒಳಗಾಗಲಾರದೆ ಸತ್ಯವನ್ನು ಅವರು ಹೊರಗೆ ತರಬೇಕು. ಮತ್ತು ಅವರೇನು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಲ್ಲಿ, ಸರ್ಕಾರಿ ಎನ್ಕ್ವೈರಿಯಲ್ಲಿ ತೊಗೊಂಬರ್ತಾರೆ, ಅದನ್ನು CBIಗೆ ಎಲ್ಲವನ್ನು ವಹಿಸ್ಬೇಕಾಗ್ತದೆ.